ಎಲ್ರಿಗೂ ನಮಸ್ಕಾರ. ಇವತ್ತೊಂದು ತುಂಬಾ ಸ್ಪೆಷಲ್ ಆದಂತಹ ಪೂರಿ ಜೊತೆಗೆ ಬಂದಿದ್ದೀನಿ. ಅದು ನಾವು ಎಷ್ಟು ಹೊತ್ತು ಇಟ್ಟರೂ ಇದು ನಾರಾಗಲ್ಲ. ಸ್ಕೂಲಿಗೆ ಮಕ್ಕಳಿಗೆ ಟಿಫಿನಿಗೆಲ್ಲ ಹಾಕ್ಕೊಡ್ಬೋದು, ತುಂಬಾ ಸೊಗಸಾಗಿರುತ್ತೆ. ಅದರ ಜೊತೆಗೆ ಮಸಾಲ ಆಲೂ ಪಲ್ಯ ಕಾಂಬಿನೇಷನ್ ಇದನ್ನು ಕೂಡ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಅಷ್ಟು ಚೆನ್ನಾಗಿ ಬಂದಿದೆ, ಹೂವಿನ ಥರ ಇರುತ್ತೆ ಇದು. ಹಾಗಾದರೆ ಇದನ್ನು ಯಾವ ಥರ ಮಾಡೋದು, ಏನೆಲ್ಲ ಸಾಮಗ್ರಿಗಳನ್ನು ಹಾಕಬೇಕು ಅಂತ ನೋಡೋಣ. ಇಲ್ಲೊಂದು ದೊಡ್ಡ ತಟ್ಟೆನ ತಗೊಂಡಿದ್ದೀನಿ. ಅದಕ್ಕೆ 2 ಕಪ್ಪು ಮೈದಾ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ಆದಷ್ಟು ನೀವು ಚಪಾತಿ ಅಥವಾ ಪೂರಿ ಎಲ್ಲ ಮಾಡಬೇಕಾದ್ರೆ ದೊಡ್ಡ ತಟ್ಟೆನೇ ತಗೊಳ್ಬೇಕು. ಅದಕ್ಕೀಗ ನಾನು 1 ಸ್ಪೂನ್ ಆಗುವಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು. ಆ ಉಪ್ಪನ್ನು ಮೈದಾ ಹಿಟ್ಟಲ್ಲಿ ಸರಿಯಾಗಿ ಒಂದ್ಸಲಿ ಮಿಕ್ಸ್ ಮಾಡಿ ಕೈಯಿಂದ. ಆಮೇಲೆ ಇದಕ್ಕೆ ನಾವಿನ್ನು ಅದಕ್ಕೆ ಹೊಂದೋ ಹಾಗೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಕೈಯಿಂದ ಈ ಥರ ಮಿಕ್ಸ್ ಮಾಡ್ತಾನೆ ಬರಬೇಕು. ನಾವು ಚಪಾತಿ ಹಿಟ್ಟೆಲ್ಲ ಕಲಿಸ್ತೀವಲ್ಲ, ಚಪಾತಿ ಹಿಟ್ಟಿಗಿಂತನೂ ಗಟ್ಟಿಯಾಗಿ ಕಲಿಸ್ಬೇಕು ಇದನ್ನು. ನಿಮಗೆ ಎಷ್ಟು ಕೈಯಲ್ಲಿ ನಾದ್ಕೊಳ್ಳೋದಕ್ಕೆ ಗಟ್ಟಿ ಆಗುತ್ತೋ ಅಷ್ಟು ಗಟ್ಟಿ ನಾವು ನಾದ್ಕೊಳ್ಬೇಕಾಗುತ್ತೆ. ಈ ಥರ ಡೈರೆಕ್ಷನಲ್ಲೇ ನಾವಿದನ್ನು ಹಿಟ್ಟನ್ನು ನಾದ್ಕೊಂಡು ಬರಬೇಕು ಸರಿಯಾಗಿ. ನಾವು ಎಷ್ಟು ಹೊತ್ತು ನಾದ್ತೀವೋ ಅಷ್ಟು ಪೂರಿ ಚೆನ್ನಾಗಿ ಬರುತ್ತೆ, ಉಬ್ಬಿ ಬರುತ್ತೆ ಮೇಲಿಂದ. ಆಮೇಲೆ ತುಂಬ ಹೊತ್ತು ಗರಿಗರಿಯಾಗಿ ಬರುತ್ತೆ. ಹಿಟ್ಟು ಮೈದಾ ಹಿಟ್ಟನ್ನು ನಾದುಕೊಳ್ಳೋದ್ರಲ್ಲಿ ಪೂರಿನ ಡಿಪೆಂಡ್ ಆಗಿರುತ್ತೆ. ನಿಮಗೆ ಎಷ್ಟು ಹೊತ್ತು ಈ ಥರ ಅದನ್ನು ನಾದ್ಕೊಂಡು ನಿಮಗೆ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋದಕ್ಕೆ ಬರುತ್ತೋ ಅಷ್ಟು ನಿಮಗೆ ಪೂರಿ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಎಲ್ಲ ಪ್ರೆಸ್ ಮಾಡೋದ್ರಿಂದ ಹಿಟ್ಟು ಸರಿಯಾಗಿ ಮೆದು ಆಗುತ್ತೆ. ನಾನಿಲ್ಲಿ 20 ನಿಮಿಷಗಳ ಕಾಲ ಈ ಥರ ನಾದ್ಕೊಂಡಿದ್ದೀನಿ ಹಿಟ್ಟನ್ನು. ತುಂಬ ಸಾಫ್ಟಾಗಿ ಬಂದಿತ್ತು. ಆಮೇಲೆ ಇನ್ನು ಇದನ್ನು ಒಂದು ಕಾಟನ್ ಬಟ್ಟೆಯಿಂದ ಕವರ್ ಮಾಡಿ ನಾವು ರೆಸ್ಟ್ ಆಗೋದಕ್ಕೆ ಬಿಡಬೇಕು. ಒಂದು ಕಾಲು ಗಂಟೆಗಳ ಕಾಲ ಅದು ಹಾಗೇ ರೆಸ್ಟ್ ಆಗಬೇಕು. ಕಾಟನ್ ಬಟ್ಟೆ ಆಗಬೇಕು. ಕಾಟನ್ ಬಟ್ಟೆಯಿಂದ ಈ ಥರ ಕವರ್ ಮಾಡಿ ಸೈಡಲ್ಲಿ ಇಡಿ. ಪೂರಿ ಹಿಟ್ಟು ರೆಡಿ ಆಗುವಷ್ಟು ಹೊತ್ತಲ್ಲಿ ನಾವು ಮಸಾಲ ಆಲೂ ಪಲ್ಯನ ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ 3 ಆಲೂಗೆಡ್ಡೆನ ನಾನು ಬೇಯಿಸಿ ತಗೊಂಡಿದ್ದೀನಿ. ಇದರ ಹೊರಗಡೆ ಸಿಪ್ಪೆನೆಲ್ಲ ನೀಟಾಗಿ ತೆಗಿಬೇಕು. ಆಲೂಗಡ್ಡೆ ಯಾವತ್ತು ಬೇಯಿಸೋವಾಗ ಈ ಥರ ಅರ್ಧ ಕಟ್ ಮಾಡಿ ಬೇಯಿಸಿದರೆ ನಿಮಗೆ ಬೇಗನೆ ಬೇಯುತ್ತೆ. ಇನ್ನೊಂದು ಮೇನ್ ವಿಷಯ ಏನು ಅಂತಂದರೆ, ಆಲೂಗಡ್ಡೆನ ತೀರಾ ಬೇಯಿಸೋದಕ್ಕೆ ಹೋಗಬೇಡಿ. ಈ ಥರ ಮೆತ್ತಗಾದರೆ ಸಾಕು. ಅದು ಮುದ್ದೆ ಆಗಬಾರ್ದು, ನಾವು ಕೈಯಲ್ಲೆಲ್ಲ ಮುರಿದಾಗ ಅಷ್ಟು ಬೇಯಬಾರ್ದು. ನೋಡಿ, ಈ ಥರ ಪೀಸ್ ಮಾಡೋದಕ್ಕೆ ನಮಗೆ ಬರಬೇಕು, ಅಷ್ಟು ಬೆಂದರೆ ಸಾಕು. ಕಟ್ ಮಾಡೋದು ಹಾಗೆ ನೋಡಿ, ವಿಡಿಯೋದಲ್ಲಿ ತೋರಿಸಿರೋ ಥರ ಇಷ್ಟಿಷ್ಟು ದೊಡ್ಡ ಹೋಳುಗಳಾಗಿ ಮಾಡಿದರೆ ಸಾಕಾಗುತ್ತೆ. ತೀರಾ ಸಣ್ಣ ಪೀಸು ಕೂಡ ಮಾಡಬಾರ್ದು, ದೊಡ್ಡದು ಕೂಡ ಬೇಡ, ಮೀಡಿಯಮ್ಮಲ್ಲಿ ಕಟ್ ಮಾಡಿ ಇಟ್ಕೊಳ್ಳಿ. ಇಲ್ಲಿ ನಾನು ಸ್ಟವ್ ಮೇಲೆ ಒಂದು ಪ್ಯಾನನ್ನು ತಗೊಂಡಿದ್ದೀನಿ. ಅದಕ್ಕೆ 4 ಸ್ಪೂನ್ ಆಗುವಷ್ಟು ತೆಂಗಿನೆಣ್ಣೆನ ಹಾಕ್ತಾ ಇದ್ದೀನಿ. ಇನ್ನು ಏನೆಲ್ಲ ಮಸಾಲೆ ಹಾಕಬೇಕು ನೋಡೋಣ. 1 ಸ್ಪೂನ್ ಆಗುವಷ್ಟು ಸಾಸಿವೆ ಕಾಳನ್ನು ಹಾಕಿದ್ದೀನಿ. ಆಮೇಲಿಂದ 1 ಸ್ಪೂನ್ ಆಗುವಷ್ಟು ಗರಂ ಮಸಾಲೆನ ಹಾಕ್ಕೊಂಡಿದ್ದೀನಿ.
ಅಚ್ಚ ಖಾರದ ಪುಡಿ 1 ಸ್ಪೂನು, ಆಮೇಲಿಂದ 1 ಸ್ಪೂನು ಹಳದಿ, 1 ಸ್ಪೂನು ಬ್ಲ್ಯಾಕ್ ಸಾಲ್ಟನ್ನು ತಗೊಂಡಿದ್ದೀನಿ. ಆಮೇಲೆ 2 ಸ್ಪೂನ್ ಆಗುವಷ್ಟು ಚಿಲ್ಲಿ ಫ್ಲೇಕ್ಸ್. ಇವಿಷ್ಟನ್ನು ಹಾಕಿ ಸರಿಯಾಗಿ ಮಿಕ್ಸ್ ಮಾಡಬೇಕು ಎಣ್ಣೆಯಲ್ಲಿ. ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ, ಹೈ ಫ್ಲೇಮ್ ಮಾಡಬೇಡಿ. ಆಮೇಲೆ ಕೊನೆಯಲ್ಲಿ ಇದಕ್ಕೆ ಈರುಳ್ಳಿ ಹೂವು, ಸ್ಪ್ರಿಂಗ್ ಆನಿಯನ್ ಬರುತ್ತಲ್ಲ, ಅದನ್ನು ಹಾಕಬೇಕು. ಅದನ್ನು ಹಾಕಿ ಸರಿಯಾಗಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ಬೇಯಬೇಕಷ್ಟೇ ಅದು. ಒಂದು 2 ನಿಮಿಷಗಳ ಕಾಲ ಅದರಲ್ಲಿ ಮಸಾಲೆಯಲ್ಲಿ ಬಾಡಿಸ್ಕೊಂಡ್ರೆ ಆಯಿತು. ನಂತರ ನಾವಿದಕ್ಕೆ ನಾವಾಗಲೇ ಹೆಚ್ಚಿ ಇಟ್ಟಂತಹ ಆಲೂಗಡ್ಡೆನ ಹಾಕಬೇಕು. ಆಲೂಗಡ್ಡೆನ ಹಾಕಿನೂ ಹಾಗೆಯೇ ಚೆನ್ನಾಗಿ ಮಿಕ್ಸ್ ಆಗಬೇಕದು. ಮಸಾಲ ಎಲ್ಲ ಆಲೂಗಡ್ಡೆ ಜೊತೆ ಸರಿಯಾಗಿ ಹೊಂದ್ಕೊಳ್ಬೇಕು. ನೀವು ಸೌಟಿಂದಲೇ ಈ ಥರ ಮೇಲೆ ಕೆಳಗೆ ಮಾಡೋದ್ರಿಂದ ಬದಲಾಗಿ ಹೀಗೆ ಪ್ಯಾನನ್ನು ಒಂದು ಕೈಯಲ್ಲಿ ಹೀಗೆ ಹಿಡ್ಕೊಂಡು ಮಸಾಲಾನ ಹೀಗೆ ನೋಡಿ ಆಲೂಗಡ್ಡೆ ಜೊತೆ ಹೊಂದ್ಕೊಳ್ಳೋ ಹಾಗೆ ಮೇಲೆ ಕೆಳಗೆ ಮಾಡೋದ್ರಿಂದ ಇನ್ನೂ ಚೆನ್ನಾಗಿ ಬರುತ್ತೆ. ನೋಡಿ, ಈಗಾಗಲೇ ಎಲ್ಲ ಮಿಕ್ಸಿಂಗ್ ಆಗಿದೆ ನೋಡಿ, ಇಷ್ಟ ಆದರೆ ಸಾಕು. ಇನ್ನು ಇದಕ್ಕೆ ನಾವು ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನು ಉದುರಿಸ್ಬೇಕು. ಸಣ್ಣಗೆ ಹೆಚ್ಚಿರೋ ಕೊತ್ತಂಬರಿ ಸೊಪ್ಪಿದು. ಇನ್ನು ನಾವು ಇದಕ್ಕೆ ಬೇಕು ಅಂತಂದರೆ ನಿಂಬೆಹಣ್ಣಿನ ರಸ ಕೂಡ ನೀವು ಕೊನೆಯಲ್ಲಿ ಹಾಕ್ಬೋದು. ಈ ಥರ ಮಸಾಲ ಪಲ್ಯ ಅಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ಇದನ್ನು ಊಟದ ಜೊತೆಗಾದರೂ ಕಾಂಬಿನೇಷನ್ ಆಗಿ ಮಾಡ್ಕೊಳ್ಬಹುದು, ಅಥವಾ ಚಪಾತಿ ಜೊತೆಗಾದರೂ ಚೆನ್ನಾಗಿರುತ್ತೆ, ಅಕ್ಕಿ ರೋಟಿ ಆಗಿರ್ಬೋದು. ಇದಕ್ಕೆಲ್ಲ ನೀವು ಕಾಂಬಿನೇಷನ್ ಆಗಿ ಇದನ್ನು ಮಾಡ್ಕೊಳ್ಬಹುದು. ತುಂಬಾ ಟೇಸ್ಟಿಯಾಗಿರುತ್ತೆ. ಈಗಾಗಲೇ ನಾವು ಪೂರಿ ಹಿಟ್ಟನ್ನು ನಾದ್ಕೊಂಡು ಇಟ್ಟಿದ್ದೀವಲ್ಲ ರೆಸ್ಟ್ ಆಗೋದಕ್ಕೆ, ಅದೀಗಾಗಲೇ ಕಾಲು ಗಂಟೆಗಳ ಕಾಲ ರೆಸ್ಟ್ ಆಗಿದೆ. ಈಗ ಹೇಗೆ ಬಂದಿದೆ ಅಂತ ನೋಡೋಣ ಒಂದ್ಸಲಿ. ನೋಡಿ, ಈ ಥರ ಮೆತ್ತಗಾಗಿದೆ ತುಂಬ. ಇದನ್ನು ಇನ್ನು ನಾವು ಒಂದು 2 ನಿಮಿಷಗಳ ಕಾಲ ಹೀಗೆ ಮಾಡ್ತಾ ಇದ್ದರೆ ಇನ್ನೂ ಸಾಫ್ಟ್ ಆಗುತ್ತೆ. ಈ ಥರ ನಾದ್ಕೊಂಡಾದ ನಂತರ ನಾವಿದನ್ನು ಇನ್ನೂ 3 ಪೋರ್ಷನಲ್ಲಿ ಕಟ್ ಮಾಡ್ಕೊಳ್ಬೇಕಾಗತ್ತೆ ಚಾಕುವಿನಿಂದ. ನೋಡಿ, ಇಷ್ಟಿಷ್ಟು ದೊಡ್ಡಕ್ಕೆ ಸೈಜಲ್ಲಿ ಬೇಕು. ಇದನ್ನು ಇನ್ನೂ 3 ಉಂಡೆಗಳನ್ನಾಗಿ ಮಾಡಬೇಕು, ದೊಡ್ಡ ದೊಡ್ಡ ಉಂಡೆಗಳನ್ನಾಗಿ ಮಾಡಬೇಕಾಗುತ್ತೆ. ಸರಿಯಾಗಿ ಕೈಯಿಂದ ಈ ಥರ ನೋಡಿ ಪ್ರೆಸ್ ಮಾಡಿ ಉಂಡೆಗಳನ್ನಾಗಿ ಮಾಡಿ ಸೈಡಲ್ಲಿ ತೆಗೆದಿಡಬೇಕು. ಈ ಥರ ಉಂಡೆಗಳನ್ನಾಗಿ ಮಾಡಿಕೊಂಡು ಆದ ನಂತರ ನಾವು ಕಿಚನ್ ಪ್ಲ್ಯಾಟ್ಫಾರ್ಮ್ ಮೇಲೇ ನಾನು ಇದನ್ನು ಲಟ್ಟಿಸ್ಕೊಳ್ತಾ ಇದ್ದೀನಿ. ದೊಡ್ಡ ದೊಡ್ಡ ಚಪಾತಿ ಥರ ನಾವು ಅದನ್ನು ಲಟ್ಟಿಸ್ಕೊಳ್ಬೇಕಾಗುತ್ತೆ. ಅದಕ್ಕಾಗಿ ನಾನು ಮೈದಾ ಹುಡಿನ ಹರಡ್ತಾ ಇದ್ದೀನಿ ನೋಡಿ. ಕಿಚನ್ ಸರ್ಫೇಸನ್ನು ಮೊದಲಿಗೆ ನೀಟಾಗಿ ಒರೆಸ್ಕೊಳ್ಳಿ, ಆಮೇಲೆ ಮೈದಾ ಹುಡಿನ ಹಾಕಬೇಕು. ಚೆನ್ನಾಗಿ ಏನು ಧೂಳು ಕಸ ಕಡ್ಡಿಗಳೆಲ್ಲ ಇರಬಾರ್ದು. ಈಗಾಗಲೇ ಮೈದಾ ಹುಡಿನ ಎಲ್ಲ ಸ್ಪ್ರಿಂಕಲ್ ಮಾಡಿದ್ದೀನಿ. ಇನ್ನು ನಾವು ಮಾಡಿಟ್ಟ ಉಂಡೆಗಳೆಲ್ಲ ಇದೆಯಲ್ಲ, ದೊಡ್ಡ ದೊಡ್ಡ ಉಂಡೆಗಳು 3, ಅದರಲ್ಲಿ ಒಂದನ್ನು ತಗೊಂಡು ನಾವು ಈ ಥರ ನೋಡಿ ಮೈದಾ ಹಿಟ್ಟಲ್ಲಿ ಹೊರಡಿಸ್ಬೇಕು. ಅದರ ನಂತರ ಚಪಾತಿ ರೋಲಿಗೂ ಅಷ್ಟೇ ಸ್ವಲ್ಪ ಮೈದಾ ಹುಡಿನ ಹೀಗೆ ಹಾಕಿ ಸರಿಯಾಗಿ ಲಟ್ಟಿಸ್ಕೊಳ್ಬೇಕು. ಪೂರಿ ಎಲ್ಲ ನಾವು ತುಂಬ ತೆಳ್ಳಗೆ ಮಾಡಬಾರ್ದು, ತುಂಬ ದಪ್ಪನೂ ಮಾಡ್ಕೊಳ್ಬಾರ್ದು, ಮೀಡಿಯಮ್ ದಪ್ಪದಲ್ಲಿ ನಾವು ಇದನ್ನು ಲಟ್ಟಿಸ್ಕೊಳ್ಬೇಕಾಗತ್ತೆ. ನೋಡಿ, ಈ ಥರ ಎರಡೂ ಸೈಡಿಗೂ ಸರಿಯಾಗಿ ಮೈದಾನ ಅಪ್ಲೈ ಮಾಡ್ಕೊಳ್ಬೇಕು. ಕಿಚನ್ ಸರ್ಫೇಸ್ ಮೇಲೆ ಅಂಟ್ಕೊಳ್ಳೋದೇ ಇರೋ ಥರ ಎರಡೂ ಸೈಡಿಗೂ ಮೈದಾ ಹಿಟ್ಟನ್ನು ಸರಿಯಾಗಿ ಅಪ್ಲೈ ಮಾಡಿಕೊಂಡು ಲಟ್ಟಿಸ್ಕೊಂಡು ಬರಬೇಕು. ನೋಡಿ, ಇಷ್ಟು ದೊಡ್ಡ ಆಗಿದೆಯಲ್ಲ, ಇನ್ನು ಇದು ದೊಡ್ಡ ಆಗುತ್ತೆ. ಆದರೆ ತುಂಬ ತೀರಾ ತೆಳ್ಳಗೆ ಮಾಡೋದಕ್ಕೆ ಹೋಗಬೇಡಿ, ಅದು ಪೂರಿ ನಮಗೆ ಆಮೇಲೆ ಉಬ್ಬಿ ಬರಲ್ಲ. ಮೇಲಿಂದ ಎಕ್ಸ್ಟ್ರಾ ಮೈದಾ ಹಿಟ್ಟೆಲ್ಲ ಇದ್ದರೆ ಅದನ್ನು ಸರಿಯಾಗಿ ತೆಕ್ಕೊಳ್ಳಿ ಒಂದ್ಸಲಿ ಕೈಯಿಂದ ಈ ಥರ. ಇಷ್ಟಾದ ನಂತರ ನೋಡಿ, ಈ ಥರದ ಒಂದು ಮುಚ್ಚಳನ ತಗೊಳ್ಬೇಕು. ಯಾವುದಾದ್ರೂ ಸಾಂಬಾರ ಪದಾರ್ಥ ಅಥವಾ ಏನಾದರೂ ಒಂದು ಪೂರಿ ಸೈಜ್ ಯಾವ ಥರ ಬರುತ್ತೆ ಅಂತ ಗೊತ್ತಲ್ಲ, ಆ ಥರದ ಒಂದು ಮುಚ್ಚಳನ ತಗೊಂಡು ನೋಡಿ ಈ ಥರ ಪ್ರೆಸ್ ಮಾಡಿದರೆ ನಿಮಗೆ ಸರಿಯಾದ ಸೈಜಲ್ಲಿ ನಿಮಗೆ ಪೂರಿ ಸಿಗತ್ತೆ. ಅಥವಾ ನಿಮಗೆ ಹೀಗೆ ಬೇಡ, ಒಂದೊಂದು ಸಣ್ಣ ಸಣ್ಣ ಉಂಡೆಗಳಾಗಿ ಪೂರಿ ಮಾಡಬೇಕು ಅಂತಂದರೆ ಹಾಗೂ ಲಟ್ಟಿಸ್ಕೊಂಡು ಮಾಡ್ಕೋಬೋದು. ಹೀಗೆ ಮಾಡೋದ್ರಿಂದ ಕೆಲಸ ಸುಲಭವಾಗುತ್ತೆ ತುಂಬ. ನಾವು ಒಂದೊಂದು ಲಟ್ಸೋ ಕೆಲಸ ಇಲ್ವಲ್ಲ. ಹಾಗೂ ನಿಮಗೆ ಬೇಡ ಅಂತಂದರೆ ಪೂರಿ ಕಟ್ಟರ್ ಸಿಗತ್ತೆ ಮಾರ್ಕೆಟಲ್ಲಿ, ಅದನ್ನು ತಂದು ಕೂಡ ನೀವು ಈ ಥರ ಪೂರಿನ ರೆಡಿ ಮಾಡ್ಕೊಳ್ಬಹುದು. ಈ ಥರ ವಿಧಾನದಲ್ಲಿ ತುಂಬ ಸುಲಭ ಆಗಿರುತ್ತೆ. ಒಂದು ಯಾವುದಾದ್ರೂ ಒಂದು ಡಬ್ಬದ ಮುಚ್ಚಳನ ನಾವು ಸರಿಯಾಗಿ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಪೂರಿ ಸೈಜಿದ್ದೇ ಇದು ಆಗಿರಬೇಕು. ಅದು ಸಿಕ್ಕಿದರೆ ನಿಮಗೆ ಇದು ಸುಲಭವಾಗಿ ಪೂರಿಗಳನ್ನು ರೆಡಿ ಮಾಡ್ಕೊಳ್ಬಹುದು. ನಾನು ಈಗಾಗಲೇ ಎಲ್ಲನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹೀಗೆ ಕಟ್ ಮಾಡಿಕೊಂಡು ಇದನ್ನು ನಾವಿನ್ನು ಎಕ್ಸ್ಟ್ರಾಸ್ ಎಲ್ಲ ಇದ್ದರೆ ಇದನ್ನೆಲ್ಲ ತೆಕ್ಕೊಳ್ಬೇಕು. ನೋಡಿ, ಔಟ್ ಸೈಡಿಂದೆಲ್ಲ ಬಂದಿರತ್ತೆ ಅಲ್ಲ, ಅದನ್ನೆಲ್ಲ ತೆಗೆದು ಇನ್ನು ವಾಪಸ್ಸು ಪೂರಿ ಹಿಟ್ಟಿಗೆ ನಾವು ಹಾಕಿದ್ರೆ ಇನ್ನೊಂದು ರೌಂಡಲ್ಲಿ ನಾವು ಸರಿಯಾಗಿ ಅದನ್ನು ಲಟ್ಟಿಸ್ಕೊಳ್ಬೋದು. ನೋಡಿ, ಎಷ್ಟು ಸುಲಭವಾಗಿ ಬಂದಿದೆಯಲ್ವಾ, ನೋಡ್ಕೊಳ್ಬೋದು. ಎಲ್ಲ ಒಂದೇ ಸೈಜಲ್ಲಿ ಬಂದಿರತ್ತೆ ಇದು. ಇದನ್ನು ನಾವಿನ್ನು ಒನ್ ಬೈ ಒನ್ ಸೆಟ್ ಮಾಡ್ತಾ ಹೀಗೆ ಇಟ್ಕೊಳ್ಬೋದು. ಒಂದಕ್ಕೊಂದು ಏನೂ ಅಂಟಲ್ಲ ಅದು. ನಾನು ಈಗಾಗಲೇ ಸ್ಟವ್ ಮೇಲೆ ಬಾಣಲಿನ ಇಟ್ಟಿದ್ದೀನಿ ಎಣ್ಣೆ ಕಾಯೋದಿಕ್ಕೆ. ಅದಕ್ಕೆ ಕಾದ ನಂತರ ಒಂದೊಂದು ಪೂರಿಗಳನ್ನು ಹಾಕ್ಕೊಂಡು ಕಾಯಿಸ್ತಾನೆ ಬರಬೇಕು. ಉರಿ ಮಾತ್ರ ಹೈ ಫ್ಲೇಮಲ್ಲಿ ಇಟ್ಕೊಳ್ಳಿ, ಯಾಕಂತಂದರೆ ಪೂರಿ ಮಾಡುವಾಗ ಯಾವತ್ತೂ ಹಾಗೇನೆ ಹೈ ಫ್ಲೇಮಲ್ಲೇ ಇಟ್ಕೊಳ್ಬೇಕಾಗತ್ತೆ. ಅದು ಸರಿಯಾಗಿ ಮೇಲೆ ಉಬ್ಬಿ ಬರಲ್ಲ ಇಲ್ಲ ಅಂತಂದರೆ. ನೋಡಿ ಎಷ್ಟು ಚೆನ್ನಾಗಿ ಉಬ್ಕೊಂಡು ಬರ್ತಾ ಇದೆ ಅಂತಂದು. ಎರಡು ಸೈಡು ಕೂಡ ಹಾಗೇನೆ ಲೈಟಾಗಿ ಬ್ರೌನ್ ಆದರೆ ಸಾಕು. ತುಂಬ ನಾವಿದನ್ನು ಕಾಯಿಸೋದಕ್ಕೆ ಹೋಗಬಾರ್ದು, ಅದು ಆಮೇಲಿಂದ ಗರಿ ಗರಿ ಆಗುತ್ತೆ, ಅಷ್ಟಾಗೋದು ಬೇಡ. ಇನ್ನೊಂದು ಕೂಡ ಹಾಗೇನೆ ಹಾಕ್ಬೋದು. ಅದರ ಜೊತೆಗೇನೆ ನಾವು ಸೌಟಿಂದ ಈ ಥರ ಪ್ರೆಸ್ ಮಾಡ್ತಾ ಬಂದ ಹಾಗೇನೆ ನೋಡಿ ಅದು ಉಬ್ಕೊಂಡು ಬರುತ್ತೆ ಮೇಲಿಂದ.
ಹೈ ಫ್ಲೇಮಲ್ಲೇ ಇಟ್ಕೊಳ್ಬೇಕು ಯಾವತ್ತೂ, ಅದು ನೆನಪಿರಲಿ. ಅದು ನಮಗೆ ಕೆಳಗಿಂದ ಉರಿ ಹೇಗೆ ಬರುತ್ತೆ ಹಾಗೆ ಉಬ್ಬಿಕೊಂಡು ಬರುತ್ತೆ ಮೇಲೆ. ನೀವು ಲೋ ಫ್ಲೇಮಲ್ಲಿ ಮಾಡಿಕೊಂಡ್ರೆ ನಿಮಗೆ ಸರಿಯಾಗಿ ಉಬ್ಬಿ ಬರಲ್ಲ ಮೇಲೆ. ನೀವು ನೋಡ್ಬೋದು ಈಗ ಎಷ್ಟು ಚೆನ್ನಾಗಿ ಉಬ್ಕೊಂಡು ಬಂದಿದೆ ಅಂತ. ಪ್ರತಿಯೊಂದು ಪೂರಿನೂ ಈ ಥರ ಉಬ್ಕೊಂಡು ಬಂದಿತ್ತು, ಸೂಪರ್ ಆಗಿತ್ತು. ಮನೇಲಿ ಒಂದ್ಸಲ ಈ ಮೆಥಡಲ್ಲಿ ಟ್ರೈ ಮಾಡಿ ನೋಡಿ. ಇನ್ನು ನಮಗೆ ಮೈದಾ ಹಿಟ್ಟಲ್ಲಿ ಬೇಡ ಅಥವಾ ಗೋಧಿ ಹಿಟ್ಟಲ್ಲೇ ಮಾಡಬೇಕು ಅಂತಂದರೆ ಹಾಗೂ ಮಾಡ್ಬೋದು. ಅಥವಾ ಇನ್ನೊಂದು ವಿಧಾನದಲ್ಲಿ ಮಾಡ್ತೇವೆ ಅಂತಂದರೆ ಗೋಧಿ ಹಿಟ್ಟು ಅರ್ಧ, ಆಮೇಲಿಂದ ಮೈದಾ ಹಿಟ್ಟು ಅರ್ಧ, ಈ ಥರ ಹಾಕಿ ಕೂಡ ನಾವು ಪೂರಿನ ಮಾಡ್ಕೊಳ್ಬೋದು. ಇಲ್ಲಿ ನಾನು ಮೈದಾ ಹಿಟ್ಟನ್ನು ಮನೆಯಲ್ಲೇ ಮಾಡಿರ್ತೀನಿ. ಹೋಮ್ ಮೇಡ್ ಮೈದಾ ಹಿಟ್ಟಾಗಿರುತ್ತೆ ಅದು. ಹೋಮ್ ಮೇಡ್ ಮೈದಾ ಹುಡಿನ ಹೇಗೆ ಮಾಡೋದು ಅಂತ ಬೇಕು, ರೆಸಿಪಿ ಬೇಕು ಅಂತಂದರೆ ಕಮೆಂಟ್ ಮೂಲಕ ನನಗೆ ತಿಳಿಸಿ. ಇನ್ನು ಇದನ್ನು ನಾವು ಚೆನ್ನಾಗಿ ನಾದಿರ್ತೀವಿ. ಹಾಗಿರೋದ್ರಿಂದ ಬೆಳಗ್ಗೆ ನಾವು ಮಾಡಿದ್ರೆ ಸಂಜೆವರೆಗೂ ಇದು ಏನಾಗಲ್ಲ, ನಾರಾಗಲ್ಲ, ಆ ಥರ ಬಂದಿದೆ. ಈ ಥರ ವಿಧಾನದಲ್ಲಿ ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಹೇಗೆ ಬರುತ್ತೆ ಅಂತ. ಸ್ಕೂಲಿಗಾದರೂ ಮಕ್ಕಳಿಗೆ ಇದನ್ನು ಟಿಫಿನಿಗೆ ಹಾಕ್ಕೊಡ್ಬೋದು, ಅಥವಾ ನೀವು ಬೆಳಗ್ಗೆ ಉಪಹಾರಕ್ಕಾದರೂ ಮಾಡ್ಬೋದು, ಸಂಜೆಗಾದರೂ ಮಾಡ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಥರ ಸೂಪರಾಗಿ ಬಂದಿರುವಂತಹ ಪೂರಿ ಮತ್ತು ಮಸಾಲ ಆಲೂ ಪಲ್ಯನ ಹೇಗೆ ಮಾಡಿಕೊಂಡು ಬರೋದು ಅಂತ ನೋಡಿದ್ರಲ್ವಾ. ಇವತ್ತಿನ ರೆಸಿಪಿ ನಿಮಗೆ ತುಂಬಾ ಇಷ್ಟ ಆಗಿರ್ಬೋದಲ್ಲ. ಹಾಗಾದರೆ ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆಯೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ವಂದನೆಗಳು.